Bigg Boss ಸ್ಪರ್ಧಿಯಾಗಿದ್ದು ನನ್ನ ಜೀವನದ ತಪ್ಪು ನಿರ್ಧಾರ, ನಟಿ Akshata pandapura ಹೀಗ್ಯಾಕೆ ಹೇಳಿದ್ರು? ಬಿಗ್ ಬಾಸ್ ಮೂಲಕ ಖ್ಯಾತಿ ಪಡೆದಿರುವ ನಟಿ Akshata pandapura ಬಿಗ್ ಬಾಸ್ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ರಂಗ ಕಲಾವಿದೆ ನಟಿ Akshata Pandapura Kannada Bigg Boss reality show Bigg ಬಾಸ್ನಲ್ಲಿ ಸ್ಪರ್ಧಿಯಾಗಿ ಹಲವಾರು ಕಾಂಟ್ರವರ್ಸಿಗಳಿಗೆ ಗುರಿಯಾಗಿದ್ದವರು. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ ಕಲಾವಿದೆ Akshata pandapura ಬಿಗ್ ಬಾಸ್ ಬಗ್ಗೆ ಇರುವ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಅಂದಹಾಗೆ ನಟಿ Akshata Pandapura Kannada Bigg Boss reality show Bigg Boss season 6ರಲ್ಲಿ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ದರು. ಅದೇ ಸೀಸನ್ನಲ್ಲಿ ಮತ್ತೋರ್ವ ಸ್ಪರ್ಧಿ ಎಂದರೆ ರಾಕೇಶ್. ರಾಕೇಶ್ ಅವರೊಂದಿಗೆ Akshata pandapura ಬಹಳ ಕ್ಲೋಸ್ ಆಗಿ ಇದ್ದರು. ಈ ಕಾರಣಕ್ಕೆ ಇವರಿಬ್ಬರನ್ನು ಪ್ರೇಕ್ಷಕರು ಸ್ನೇಹಿತರಿಗಿಂತ ಹೆಚ್ಚಾಗಿ ಕಾಣಲು ಆರಂಭಿಸಿದ್ದರು. ಈ ವಿಚಾರಗಳ ಬಗ್ಗೆ ಮನೆಯಿಂದ ಹೊರಬಂದ ಮೇಲೆ Akshata pandapura ಈ ವಿಚಾರದ ಬಗ್ಗೆ ಬಹಳ ಅಪ್ಸೆಟ್ ಕೂಡ ಆಗಿದ್ದರು. ನಾನು ರಾಕೇಶ್ ಅವರನ್ನು ನನ್ನ ಸ್ನೇಹಿತನಂತೆ ನೋಡಿದ್ದೇನೆ, ಅವರಲ್ಲಿ ನನ್ನ ತಾಯಿಯನ್ನು ಕಂಡಿದ್ದೇನೆ. ನಾವಿಬ್ಬರು ಒಳ್ಳೆಯ ಸ್ನೇಹಿತರು ಬಿಟ್ಟರೆ ಮತ್ತೇನೂ ಅಲ್ಲ. ಆದರೆ ಬಿಗ್ ಬಾಸ್ ನಮ್ಮ ಸ್ನೇಹವನ್ನು ಬಹಳ ಕೆಟ್ಟದಾಗಿ ತೋರಿಸಿದ್ದಾರೆ. ಹೊರಗಿನ ಪ್ರಪಂಚಕ್ಕೆ ಇಷ್ಟು ಕೆಟ್ಟದಾಗಿ ನಮ್ಮ ಸ್ನೇಹವನ್ನು ತೋರಿಸುತ್ತಾರೆ ಎಂಬುದು ಕಿಂಚಿತ್ ಕಲ್ಪನೆಯೂ ಕೂಡ ನಮಗೆ ಇರಲಿಲ್ಲ. ಈ ರೀತಿಯಾಗಿ ನಮ್ಮನ್ನು ತೋರಿಸಬಾರದಿತ್ತು. ನೈತಿಕವಾಗಿ ಇದು ಸರಿಯಲ್ಲ. ಹಾಗಾಗಿ ನಾನು ಬಿಗ್ ಬಾಸ್ಗೆ ಸ್ಪರ್ಧಿಯಾಗಿ ಹೋಗಿರುವ ನನ್ನ ನಿರ್ಧಾರವನ್ನೇ ನನ್ನ ಜೀವನದ ತಪ್ಪು ನಿರ್ಧಾರಗಳಲ್ಲಿ ಒಂದು ಎಂದು ಪರಿಗಣಿಸುತ್ತೇನೆ ಎಂದು ನಟಿ Akshata pandapura ಅವರು ಹೇಳಿಕೊಂಡಿದ್ದಾರೆ. ಇನ್ನು ಇತ್ತೀಚೆಗೆ ನೀಡಿದ ಸಂದರ್ಶನವೊಂದರಲ್ಲೂ ಕೂಡ ಈ ಬಗ್ಗೆಯೇ ಮಾತನಾಡಿದ ನಟಿ ಅಕ್ಷತಾ, ಬಿಗ್ ಬಾಸ್ ಹೊರಗಿನಿಂದ ನೋಡಲು ಮಾತ್ರ ಚೆಂದ, ಪ್ರೇಕ್ಷಕರಾಗಿ ನಾವು ಬಿಗ್ ಬಾಸ್ ಅಂತಹ ಕಾರ್ಯಕ್ರಮಗಳನ್ನು ಎಂಜಾಯ್ ಮಾಡಬಹುದು ಅಷ್ಟೇ. ಆದರೆ ಸ್ಪರ್ಧಿಯಾಗಿ ಅಲ್ಲಿ ಹೋಗುವ ಮೊದಲು ಹಲವು ಬಾರಿ ಯೋಚಿಸಬೇಕು. ನನ್ನನ್ನು ಯಾರಾದರೂ ಬಿಗ್ ಬಾಸ್ ಸ್ಪರ್ಧಿ ಎಂದು ಗುರುತಿಸಿದರೆ ನನಗೆ ಇಷ್ಟವಾಗುವುದಿಲ್ಲ. ಯಾಕೆಂದರೆ ನಾನು ಅದನ್ನು ಮೀರಿದ ಐಡೆಂಟಿಟಿಯನ್ನು ಹೊಂದಿದ್ದೇನೆ. ಜೊತೆಗೆ ಬಿಗ್ ಬಾಸ್ ನನ್ನನ್ನು ತೋರಿಸಿದ ರೀತಿ ನನಗೆ ಸ್ವಲ್ಪವೂ ಇಷ್ಟವಾಗಿಲ್ಲ. ನಾನು ಬಿಗ್ ಬಾಸ್ನಂತಹ ಯಾವ ಕಾರ್ಯಕ್ರಮಗಳನ್ನು ನೋಡುವುದಿಲ್ಲ. ಏಕೆಂದರೆ ನಮ್ಮ ಮನೆಯಲ್ಲಿ ಟಿವಿ ಕನೆಕ್ಷನ್ನನ್ನೇ ನಾವು ಕೊಡಿಸಿಲ್ಲ. ಮೊಬೈಲ್ನಲ್ಲಿ ಏನಾದರೂ ಬಂದಾಗ ನೋಡುವುದು ಬಿಟ್ಟರೆ ಯಾವುದೇ ಕಾರ್ಯಕ್ರಮವನ್ನು ನಾವು ನೋಡುವುದಿಲ್ಲ ಅಂತ ನಟಿ Akshata pandapura ಅವರು ಹೇಳಿಕೊಂಡಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.